ಚುನಾವಣೆ ಸಂದರ್ಭದಲ್ಲಿ ಕುಮಾರಸ್ವಾಮಿಯನ್ನು ಅವರನ್ನು ಉದ್ದೇಶಿಸಿ ಮಾತನಾಡುವಾಗ ಜಮೀರ್
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಬಣ್ಣದ ಬಗ್ಗೆ ಕರಿಯ ಜಮೀರ್ ಮಾತಾಡಿದ್ದು ಭಾರಿ ಟೀಕೆ ಆಯಿತು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ. ಜಾತಿ ಧರ್ಮ ಭಾಷೆ ಅನ್ಕೊಂಡು ಹೊಡೆದಾಡಿ ಹೊಡೆದಾಡಿ ಸಾಯ್ತಾ ಇರ್ತಾರೆ ನನ್ನ ಮಕ್ಳ.
ಈಗ ಚುನಾವಣೆ ನಂತರ ಕುಮಾರಸ್ವಾಮಿ ಅವರು ಅದಕ್ಕೆ ಪ್ರತಿಕ್ರಿಯಿಸುತ್ತಿದ್ದಾರೆ.
ನೋಡಿ ಹ್ಯಾಕ್ ಜವಾಬ್ ಕೊಡ್ತಾನೆ ನೋಡಿ.
ಲೇ, ನೀನ್ ಮಾಡಿದ ದ್ರೋಹಕ್ಕೆ ಪಾಠ ಕಲ್ಸೇ ಕಲಿಸ್ತೀನಿ.
ಈ ಸ್ಕೂಲಲ್ಲಿ ಮೇಡಮ್ ಹೇಳ್ಕೊಟ್ಟಿದ್ದನ್ನೇ ಕಲ್ತ್ಕೊಳ್ಳಿಲ್ಲ, ಇನ್ ಕಾರ್ಡ್ ಪಾಪ ಕಲ್ಸ್ಬಿಟ್ರೆ ಕಲ್ತ್ಕೊಂಡ್ಬಿಡ್ತೀನಾ?
I am surprised. ಯಾಕೆ ನಂತರ
ಪೇಪರ್ನಲ್ಲಿ ಟಿವಿನಲ್ಲಿ ಅವನ ಬಗ್ಗೆ ಕೇಳಿ ಮನಸ್ಸು ತಡೀಲಿಲ್ಲ, ಅದಕ್ಕೆ ಬಂದೆ.
ಜಮೀರ್ ಸೇರಿ ನಾಲ್ಕೈದು ಜನರ ಜೊತೆ ಇದ್ದ ದಿನಗಳು ನನ್ನ ಪಾಲಿಗೆ ಕರಾಳ ಅಂತ ಬಣ್ಣಿಸಿದ್ದಾರೆ.
ಅಯ್ಯೋ ನನ್ನ ಮಗನೇ.
ಅವರನ್ನ ಕೆಸರಿಗೆ ಹೋಲಿಸಿ ಮಾತನಾಡಿದ್ದಾರೆ.
ಏನಯ್ಯ ಇದು ಕಸ? ನನಗೆ ಗೊತ್ತಿಲ್ವಾ ಇದು ಕಸ ಅಂತ? ಇದೇನು ಪ್ರಿನ್ಸಿಪಾಲ್ ರೂಮ ಇಲ್ಲ ಮುನ್ಸಿಪಲ್ ತೊಟ್ಟಿನ ಇದು?
ನೀವೇ
ದೂರ ದೂರ.
ಜಮೀರ್ ವಿರುದ್ಧ ಆಕ್ರೋಶ ಹೊರಹಾಕಿರುವ ಅವರು ಮುಸ್ಲಿಮರ ಈ ಪಂಕ್ಚರ್ ಅಂಗಡಿಲೋ ಗುಜರಿ ಅಂಗಡಿಲೋ ದುಡ್ದಿರೋ ಹಣದಲ್ಲಿ ದೇವೇಗೌಡರನ್ನ ಖರೀದಿ ಮಾಡಕ್ಕಾಗತ್ತಾ ಅಂದಿದ್ದಾರೆ.
ತುಂಬಾ ಹೊಗಳ್ಬಿಟ್ರು.
ನಾನು ಎಂದಿಗೂ ಜಮೀರ್ನ ಕುಳ್ಳ ಎಂದು ಕರೆದಿಲ್ಲ. ಇದು ಜಮೀರ್ ಅಂತಲ್ಲ ನಾನು ಹೇಳೋದು, ಯಾವ ಪಕ್ಷದಿಂದ ಆದ್ರೂ ಆಗಬಹುದು. ಚುನಾವಣೆಯ ಸಂದರ್ಭ ಬಿಟ್ಟು ಬೇರೆ ಸಂದರ್ಭದಲ್ಲಿ ಮಾತನಾಡಿದಾಗ ಅದನ್ನು ನಿಭಾಯಿಸಲು ಅವಕಾಶ ಇರುತ್ತೆ ಮತ್ತು ಜನರಿಗೆ ಅದಕ್ಕೆ ಪ್ರತಿಕ್ರಿಯೆಯನ್ನ ಕೊಡಲು ಅವಕಾಶ ಇರಲ್ಲ. ಆದರೆ ಚುನಾವಣೆಯ ಪ್ರಚಾರ ಸಂದರ್ಭದಲ್ಲಿ ವಾಕ್ಯಗಳು, ಮಾತುಗಳು, ಶಬ್ದಗಳನ್ನು ಬಳಸಿದಾಗ ಅದನ್ನು ಪ್ರಚಾರದ ಅಸ್ತ್ರವಾಗೂ ಬಳಸ್ತಾರೆ ಯಾರೋ ಒಬ್ರು, ಈ ಕಡೆಯವರು ಆ ಕಡೆಯವರು. ಪ್ಲಸ್ ಅದಕ್ಕೆ ಜನಕ್ಕೆ ಉತ್ತರ ಕೊಡಲಿಕ್ಕೆ ಜಾಗನೂ ಇರುತ್ತೆ, ಇಮಿಡಿಯೇಟ್ ಆಗಿ ವೋಟಿಂಗ್ ಬೂತ್ ಹೋಗ್ತಿರ್ತಾರೆ. ಹಾಗಾಗಿ ರಾಜಕೀಯ ನಾಯಕರುಗಳು ಅವರವರ ನಾಲಿಗೆಯನ್ನು ಯಾವ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಅವರೇ ತೀರ್ಮಾನ ಮಾಡ್ಕೋಬೇಕು.
ಇವತ್ತಿಂದಾದ್ರೂ ದ್ವೇಷ ಮರೆತು ಪ್ರೀತಿ ವಿಶ್ವಾಸದಿಂದ ಬದುಕೋದ್ ಕಲೀರಿ. ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ
ಅದರಿಂದ ನೀ ಕಲಿ.
ಇವರ ಹೇಳಿಕೆಯನ್ನ ಶ್ರೀರಂಗಪಟ್ಟಣದ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿ ಸುದ್ದೇಗೌಡ ಅಮೋಘವಾದಂತಹ ಆಳ ಅಧ್ಯಯನದಲ್ಲಿ ತೊಡಗಿದ್ದಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವರು. ಜಮೀರ್ ಹೇಳಿಕೆಯ ಹಿಂದೆ ಕುಮಾರಸ್ವಾಮಿ ಇರಬಹುದು.
ಕೃಷ್ಣ ಕೃಷ್ಣ ಹಾಯ್ ಪಿಪಿ ಎಂತ ಮರರೇ ಇದು.
ಅವರಿಬ್ಬರದ್ದು ಬಹಳ ಫ್ರೆಂಡ್ಶಿಪ್. ಕುಮಾರಸ್ವಾಮಿಗೆ ಹೇಳಿಸಿ ಅಭ್ಯಾಸ.
Zameer ಬಾಯಲ್ಲಿ ಹಾಗಾಗಿ ಹೇಳಿಸಿರಬಹುದು ಎಂಬ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಕುಮಾರಸ್ವಾಮಿನೇ ಹೇಳಿಸಿದ್ದಾರೆ ಅನ್ನೋ ಅಧ್ಯಯನ ಚೆನ್ನಾಗಿದೆ, ಅದು ಆಕ್ಚುಲಿ ಇರಬಹುದು. But immediately the KPCC president should expel Zameer Ahmed for ಪಕ್ಷದ್ರೋಹಿ ಚಟುವಟಿಕೆಗೆ.
ಹೆಂಗೆ punch?
Joke, but still sometimes jokes ಬೇಕು. ಸೀರಿಯಸ್ ಪಾಲಿಟಿಕ್ಸ್ ಆಗಿಬಿಟ್ರೆ ಬೇಜಾರಾಗ್ಬಿಡುತ್ತೆ.
ನಗು ನಗು.
For lockdown, for lockdown, oh lockdown. Yo, you sweet life, phantom, phantom. If I tell you say I love you, you know they for me, young girl, oh young girl. No, tell me no, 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 oh, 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 oh. Baby, come give me your lo, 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 oh, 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 oh. You got me like, oh, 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 oh. Shawty, come give me your lo, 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 oh, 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 oh.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.